ನಮಸ್ಕಾರ ಗೆಳೆಯರೇ, welcome to my YouTube channel Kannada Civil Talks. ಇವತ್ತು ನಾವು ಸ್ಟೇರ್ ಕೇಸ್ ಡಿಸೈನಿಂಗ್ ಪ್ರಾಬ್ಲಮ್ನ ಸೊಲ್ಯೂಷನ್ ಮಾಡ್ತಾಯಿದ್ವಿ. ಓಕೆ, ಒಬ್ಬರು ಕಮೆಂಟ್ ಮಾಡಿದ್ರು ನನಗೆ, ಸರ್ ಸ್ಟೇರ್ ಕೇಸ್ದು ಡಿಸೈನಿಂಗ್ ಪಾರ್ಟ್ನ ಹೇಳ್ಕೊಡಿ ಅಂತ. ಓಕೆ, ಸ್ಟೇರ್ ಕೇಸ್ದು ನಾವು ಲಾಸ್ಟ್ ವೀಡಿಯೋದಲ್ಲಿ ಏನು ನೋಡ್ಕೊಂಡಿದ್ವಿ, ಜಸ್ಟ್ ಬೇಸಿಕ್ಸ್ ನೋಡ್ಕೊಂಡಿದ್ವಿ. ಅಂದರೆ ರೈಸು ಥ್ರೆಡ್ ಯಾವ ಥರ ಕ್ಯಾಲ್ಕುಲೇಷನ್ ಮಾಡಬೇಕು, ಗೋಯಿಂಗ್ ಯಾವ ಥರ ಕ್ಯಾಲ್ಕುಲೇಷನ್ ಮಾಡಬೇಕು, ಫ್ಲೈಟ್ ನಂಬರ್ ಆಫ್ ಫ್ಲೈಟ್ಸ್ ಯಾವ ಥರ ಕಂಡು ಹಿಡ್ಕೋಬೇಕು ಅಂತೇಳಿ. ಓಕೆ, ಸೊ ಬೇಸಿಕ್ ಕಾಂಪೊನೆಂಟ್ಸು ಮತ್ತು ಬೇಸಿಕ್ಸ್ ಡಿಸ್ಕಷನ್ ಇತ್ತು ಅದರಲ್ಲಿ. ಈಗ ಒಬ್ಬರು ಡಿಸೈನ್ ಬಗ್ಗೆ ಕೇಳಿದ್ದಾರೆ. ಓಕೆ, ಡಿಸೈನ್ ತುಂಬ ಇಂಪಾರ್ಟೆಂಟ್ ರೋಲ್ ಆಗುತ್ತೆ ಯಾವಾಗ ನಾವು ಸ್ಟೇರ್ ಕೇಸ್ ನಾವು ಎಕ್ಸಿಕ್ಯೂಷನ್ ಮಾಡುವಾಗ. ಓಕೆ, ಈಗ ಸ್ಟೇರ್ ಕೇಸ್ ಡಿಸೈನಿಂಗ್ ಪಾರ್ಟ್ ಅಂದರೆ ಏನಂದರೆ, ಈಗ ಕೆಲವೊಬ್ರು ತಿಳ್ಕೊಳ್ತಾರೆ ಡಿಸೈನಿಂಗ್ ಅಂದರೆ ಅದು ಆ ಥರ ಡಿಸೈನ್ ಇರಬೇಕು, ಈ ಥರ ಫ್ಯಾನ್ಸಿ ಆ ಥರ ಅಂತಲ್ಲ. ಡಿಸೈನಿಂಗ್ ಪಾರ್ಟ್ ಅಂದರೆ ಇದು ಇಂಟರ್ನಲಿ ಡಿಸೈನಿಂಗ್ ಆಗಿರುತ್ತೆ. ಅಂದರೆ grade of concrete, grade of steel, okay, ಮತ್ತು ಯಾವ ಥರ ಲೋಡ್ ಆ್ಯಕ್ಟ್ ಆಗ್ತಾಯಿದೆ, ಡೆಡ್ ಲೋಡ್ ಎಷ್ಟಾಗ್ತಾಯಿದೆ, ಲೈವ್ ಲೋಡ್ ಎಷ್ಟಾಗ್ತಾಯಿದೆ, ಫಿನಿಶಿಂಗ್ ಲೋಡ್ ಎಷ್ಟಾಗ್ತಾಯಿದೆ, ಇದನ್ನೆಲ್ಲ ಫ್ಯಾಕ್ಟ್ರನ್ನ ಕನ್ಸಿಡರ್ ಮಾಡಿಕೊಂಡು ನಾವು ಡಿಸೈನಿಂಗ್ ಮಾಡ್ತೀವಿ. ಓಕೆ, ಅದು ಎಕನಾಮಿಕಲ್ ಆಗಿ ಮಾಡ್ತೀವಿ. ಅಂದರೆ ಈ ಇಷ್ಟು ಲೋಡ್ಗೆ ಎಷ್ಟು ಯಾವುದು ಸ್ಟೀಲ್ ಹಾಕಿದರೆ, ಯಾವುದು ಕಾಂಕ್ರೀಟ್ ಹಾಕಿದರೆ ಇದು ಸಸ್ಟೈನ್ ಆಗುತ್ತೆ. ಓಕೆ, ಈ ಥರ ಮಾಡೋದಕ್ಕೆ ನಾವು ಡಿಸೈನಿಂಗ್ ಪಾರ್ಟ್ ಅಂತೀವಿ. ಓಕೆ, ನೋಡಿ, ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ಥರ ಕನ್ನಡದಲ್ಲಿ ಎಲ್ಲನೂ ನಮ್ಮ ಸಿವಿಲ್ ರಿಲೇಟೆಡ್ ಟೆಕ್ನಿಕಲ್ ಮತ್ತು ಎಕ್ಸಾಮ್, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ದು ವೀಡಿಯೋಸು ಬರ್ತಾನೆ ಇರುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣ. ಓಕೆ, ನೀವು ಕ್ವಶನ್ನ ನೋಡ್ಕೊಂಡಿದ್ದೀರ ಅನಿಸುತ್ತೆ, ಸ್ಕ್ರೀನ್ಶಾಟ್ ಮಾಡ್ಕೊಂಡು ಅದು ಕ್ವಶನ್ನ ನೋಡ್ಕೊಳ್ಳಿ ಚೆನ್ನಾಗಿ. ಸೊ ಆ ಕ್ವಶನಲ್ಲಿ ನೋಡಿ, ಗಿವನ್ ಡಾಟಾಸ್ ಕೊಟ್ಟಿದ್ದಾರೆ. ಏನೇನು ರೂಮ್ ಸೈಜ್ ಕೊಟ್ಟಿದ್ದಾರೆ. Room size 3.5 metre by 5.5 metre ಇದೆ. ಓಕೆ, ಮತ್ತು vertical distance between two floors ಅಂದರೆ ಒಂದು ಫ್ಲೋರ್ಗೆ, ಅಂದರೆ ಒಂದು ಫ್ಲೋರಿಂದ ಒಂದು ಫ್ಲೋರ್ಗೆ ಎಷ್ಟು ಡಿಸ್ಟೆನ್ಸ್, ವರ್ಟಿಕಲ್ ಡಿಸ್ಟೆನ್ಸ್ ಇದೆ ಅಂತ ಹೇಳಿ. ಓಕೆ, 3.75 ಅಂದರೆ ಫ್ಲೋರಿಂದ ಸ್ಲ್ಯಾಬ್ಗೆ ಎಷ್ಟು ಡಿಸ್ಟೆನ್ಸ್ ಇದೆ. Okay, or floor to floor. ಮತ್ತು ಲೈವ್ ಲೋಡ್ ಕೊಟ್ಟಿದ್ದಾರೆ 4 kilo newton per metre square ಅಂತೇಳಿ. ಓಕೆ, ಮತ್ತು use M15 concrete and Fe 250 steel ಅಂತ ಹೇಳಿದ್ದಾರೆ. ಓಕೆ, ಇಷ್ಟು ಗಿವನ್ ಡಾಟಾದಲ್ಲಿ ಇದೆ, ಆ ಕ್ವಶನಲ್ಲಿ ಇದೆ ಇಷ್ಟು. ಓಕೆ, ಸೊಲ್ಯೂಷನ್ ಏನು ನೋಡಿ. ಫಸ್ಟ್ ನಾವು ಏನು ಮಾಡಬೇಕು ಅಂದರೆ ಹೈಟ್ ಬಿಟ್ವೀನ್ the floors, ಅಂದರೆ ಹೈಟ್ ಬಿಟ್ವೀನ್ ಟೂ ಫ್ಲೋರ್ಸ್ ಎಷ್ಟಿದೆ, 3.75 ಮೀಟ್ರ್ ಇದೆ. Okay, let us design a dog legged stair of two flights. Okay, ಈಗ ನಾವು ಡಾಗ್ ಲೆಗ್ಡ್ ಸ್ಟೇರ್ ಕೇಸ್ಗೆ ಮಾಡ್ತಾಯಿದ್ದೀವಿ ಈ ಡಿಸೈನ್. ಓಕೆ, ಆವಾಗ ಟೂ ಫ್ಲೈಟ್ಸ್ ಆಗುತ್ತೆ. ಡಾಗ್ ಲೆಗ್ಗಲ್ಲಿ ಯಾವಾಗಲೂ ಟೂ ಫ್ಲೈಟ್ಸ್ ಬರುತ್ತೆ. ಓಕೆ, Height of each flight, okay, height of each flight ಎಷ್ಟಾಗುತ್ತೆ ಅಂದರೆ 3.75 divide by 2 ಮಾಡಿದರೆ 1.875 ಮೀಟ್ರ್ ಆಗುತ್ತೆ. ಸೊ ಒಂದೊಂದು ಫ್ಲೈಟ್ದು 1.875 ಮೀಟ್ರ್ ಆಗುತ್ತೆ. ಫ್ಲೈಟ್ ಅಂದರೆ ಯಾವ ಥರ ಕನ್ಸಿಡರ್ ಮಾಡೋದು ಇಲ್ಲಿ ತೋರಿಸ್ತೇನೆ ನಿಮಗೆ. ಓಕೆ, ಇದು ನೋಡಿ, ರೈಟ್. ಇದೊಂದು ಫ್ಲೈಟು, ಇದೊಂದು ಫ್ಲೈಟ್, ಎರಡು ಫ್ಲೈಟ್. ಇಲ್ಲಿಂದ ಇಲ್ಲಿಗೆ ಫ್ಲೋರ್ ಅಂತೀವಿ ನಾವು. ಓಕೆ, ಫ್ಲೋರ್ ಹೈಟ್ ಇದು, ಈ ಲೆವೆಲಿಂದ ಈ ಲೆವೆಲ್ಗೆ ಫ್ಲೋರ್ ಹೈಟು. ಮತ್ತು ರೈಸ್ ಅಂದರೆ ಇದು ಈ ಪೋರ್ಷನ್ ರೈಸ್. ಓಕೆ, ಥ್ರೆಡ್ ಅಂದರೆ ಈ ಪೋರ್ಷನ್, ಕಾಲು ಇಡೋ ಜಾಗಕ್ಕೆ ಥ್ರೆಡ್ಡು, ಮತ್ತು ಅದರದ್ದು ಹೈಟು, ವರ್ಟಿಕಲ್ ಹೈಟ್ ಬಂದಿದ್ದರೆ ಅದನ್ನು ರೈಸ್ ಅಂತೆ. ಓಕೆ, ವೇಸ್ಟ್ ಸ್ಲ್ಯಾಬ್ ಅಂದರೆ ಇಲ್ಲಿದೆ ನೋಡಿ, ಇದು ಥಿಕ್ನೆಸ್, ಈ ಥಿಕ್ನೆಸ್ನ ನಾವು ವೇಸ್ಟ್ ಸ್ಲ್ಯಾಬ್ ಅಂತೆ. ಇಲ್ಲಿಂದ ಇಲ್ಲಿಗೆ, ಇಲ್ಲಿದೆ ನೋಡಿ, ಈ ಎರಡು ಆ್ಯರೋ ಮಾರ್ಕ್ ಬಿಟ್ವೀನಲ್ಲಿ ನಾವು ವೇಸ್ಟ್ ಸ್ಲ್ಯಾಬ್ ಅಂತೇವೆ. ಲ್ಯಾಂಡಿಂಗ್, ಓಕೆ, ಇಷ್ಟೆಲ್ಲ ಕಾಂಪೊನೆಂಟ್ಸ್ ಇದು. ಇದೊಂದು ಸ್ವಲ್ಪ ಪೌಸ್ ಮಾಡಿ ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ರೈಟ್. ಈಗ ನಾವು ಮಾಡಿದ್ದು ಟೂ ಫ್ಲೈಟ್ಸ್ ಇದೆಯಲ್ಲ ನೋಡಿ, ಫ್ಲೈಟ್ಸ್ ಟೂ ಫ್ಲೈಟ್ಸ್ ಇದೆ. ಇದೊಂದು ಫ್ಲೈಟ್ ಆಯಿತು, ಇದೊಂದು ಫ್ಲೈಟ್ ಆಯಿತು. ಅಂದರೆ ಇಲ್ಲಿಂದ ಈ ಹೈಟಿಂದ ಈ ಹೈಟ್ಗೆ ಇದೊಂದು ಫ್ಲೈಟ್ ಹೈಟ್ ಬಂತು. ಇದ್ರದ್ದು ಹಾಫ್, ಇದ್ರದ್ದು ಹಾಫ್. ಓಕೆ, ಈಗ 1.875 ಬಂದಿದೆ, ಇದ್ರದ್ದು ಅರ್ಧ, ಇನ್ನೊಂದು 1.875 ಇದ್ರದ್ದು ಅರ್ಧ, ಟೋಟಲ್ 3.5 ಇದೆ. ಓಕೆ, 3.75, ಸಾರಿ 3.75 ಇದೆ. ಓಕೆ, ನೆಕ್ಸ್ಟ್ ನೋಡಿ, ಈಗ ಅಸ್ಯೂಮ್ ಆರ್ ಅಂದರೆ rise equal to 150 mmನ ಅಸ್ಯೂಮ್ ಮಾಡ್ಕೊಳ್ತಾ ಇದ್ದೀವಿ ಫಸ್ಟ್. ಅವ್ರೇನು ಕೊಟ್ಟಿಲ್ಲ, ಕೆಲವೊಂದು ಮಿಸ್ಸಿಂಗ್ ಡಾಟಾಸ್ ಅಸ್ಯೂಮ್ ಮಾಡ್ಕೊಳ್ಬೇಕು ಅಂತ ಇರುತ್ತೆ. Okay, so assume R is equal to 150 mm. ಆವಾಗ ನಂಬರ್ ಆಫ್ ರೈಸಸ್ ಎಷ್ಟಾಗುತ್ತೆ? 1.875 ಈಚ್ ಫ್ಲೈಟ್ದು ಹೈಟು ಡಿವೈಡೆಡ್ ಬೈ 0.15 ನಮ್ಮ ರೈಸರ್ಸ್. ಇದನ್ನು mm ಇಂದ ಮೀಟ್ರ್ ಕನ್ವರ್ಟ್ ಮಾಡಿದ್ದೀವಿ. Okay, is equal to 12.5 numbers ಬಂತು. ಸೇ 12 ನಂಬರ್ಸ್ ಅಂದರೆ ನಾವು ರೌಂಡ್ ಫಿಗರ್ ಆಗಿ 12 ನಂಬರ್ಸನ್ನು ತೊಗೊಳ್ಳೋಣ. ಓಕೆ, ಇವಾಗ ಆ್ಯಕ್ಚುಯಲ್ ರೈಸರ್ಸ್ ಎಷ್ಟೆಷ್ಟು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡೋಣ. ಆ್ಯಕ್ಚುಯಲ್ ರೈಸರ್ಸ್ ಎಷ್ಟೆಷ್ಟು ಬರುತ್ತೆ ಅಂತಂದರೆ 1.875 ಡಿವೈಡೆಡ್ ಬೈ ನಾವು 12 ಅಂತ ತೊಗೊಳ್ತಿದ್ದೀವಿ. ಈಗ 12 ಮಾಡಿದರೆ ನಮಗೆ 0.156 mm. ಓಕೆ, ಮತ್ತು R 156 mm. Okay, ನಾವು 150 ಅಂತ ಅಸ್ಯೂಮ್ ಮಾಡ್ಕೊಂಡಿವಿ, ಮತ್ತು 0.6 mm ಎಕ್ಸ್ಟ್ರಾ ಬಂತು. ಓಕೆ, ಇದನ್ನು ಇದಕ್ಕೆ 6 mm ಎಕ್ಸ್ಟ್ರಾ ಬಂತು, ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಓಕೆ, ಈಗ ನಂಬರ್ ಆಫ್ ಥ್ರೆಡ್ಸ್ ಯಾವ ಥರ ಅಂದರೆ number of threads is equal to ಯಾವಾಗಲೂ ಟೋಟಲ್ ರೈಸರ್ಸ್ ಮೈನಸ್ 1 ಮಾಡಿದರೆ ನಮಗೆ ನಂಬರ್ ಆಫ್ ಥ್ರೆಡ್ಸ್ ಸಿಗುತ್ತೆ. ಓಕೆ, Number of threads 12 minus 1 is equal to 11 numbers ಬಂತು ನಮಗೆ ಥ್ರೆಡ್ಸ್. ಓಕೆ, ನೆಕ್ಸ್ಟ್ ಇದು ಆದಮೇಲೆ ಥ್ರೆಡ್ ಬಗ್ಗೆ ಸ್ವಲ್ಪ ನಾವು ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ. ಓಕೆ, ಅಸ್ಯೂಮ್ ಟಿ ಅಂದರೆ ಥ್ರೆಡ್. ಇಲ್ಲಿ ಥ್ರೆಡ್ ಅಂದರೆ ನಾವು ಪಾದ ಇಡೋಂಥ ಜಾಗಕ್ಕೆ ಥ್ರೆಡ್ ಅಂತೆ. ಓಕೆ, ಇದು 270 mm ನಾವು ತೊಗೋತಿದ್ವಿ. ಸ್ಟ್ಯಾಂಡರ್ಡ್ ಇದೆ ಇದು, 230ಯಿಂದ 300ವರೆಗೂ ತೊಗೊಳ್ಬೋದು. ಓಕೆ, ರೈಸರ್ಸ್ನು ಸ್ಟ್ಯಾಂಡರ್ಡ್ ಇದೆ. ಓಕೆ, 150 ಟು 180 ತನಕ ತೊಗೊಳ್ಬೋದು. ಓಕೆ, ಈ ಥರ ಇಲ್ಲ 100 125ನು ತೊಗೊಳ್ಬೋದು, ಹಾಗೇನಿಲ್ಲ. ಓಕೆ, ಈಗ ನಾವು ಗೋಯಿಂಗ್ ಅಂದರೆ ಏನಂದರೆ ನಾನು ತೋರಿಸ್ತೀನಿ ಇಲ್ಲಿ ಡಯಾಗ್ರಾಮಲ್ಲಿ. Going is equal to number of threads into width of threads. Okay, number of threads ಎಷ್ಟಿದೆಯಪ್ಪ? 11 ಇದೆ. Okay, 11 into width of each thread. Okay, 270 ಇದೆ. ಓಕೆ, ಆವಾಗ ಎಷ್ಟು ಬಂತು ನಮಗೆ? 2970 ಬಂತು. ಅಂದರೆ mm ಅಲ್ಲಿ ಬಂತು 2970 mm. ಆವಾಗ ನಾವು ನೋಡೋಕು width of stair is equal to 1.6. ಈ ವಿಡ್ತ್ ಆಫ್ ಸ್ಟೇರ್ ನಾವು ಯಾವ ಥರ ಕನ್ಸಿಡರ್ ಮಾಡಬೇಕು ಅಂದರೆ ಒಂದು ಸ್ಟ್ಯಾಂಡರ್ಡ್ ಇದೆ. ಓಕೆ, ಅದು ಡಯಾಗ್ರಾಮಲ್ಲಿ ತೋರಿಸ್ತೀನಿ ಇಲ್ಲಿ ಮುಂದೆ. ಮತ್ತು width of stair is equal to width of landing, ಇದೆರಡು ಸೇಮ್ ಇರಬೇಕು. ಯಾವಾಗಲೂ ಲ್ಯಾಂಡಿಂಗು ವಿಡ್ತ್ ಆಫ್ ಸ್ಟೇರ್ಗಿಂತ ಕಮ್ಮಿ ಇರಲಿಕ್ಕೆ ಹೋಗ್ಬಾರ್ದು, ಆಯಿತಾ? ಓಕೆ, ಬೇರಿಂಗ್ ಅಂದರೆ ವಾಲ್ ಥಿಕ್ನೆಸ್ ಇಲ್ಲ ಕಾಲಮ್ ಥಿಕ್ನೆಸ್ ಬರುತ್ತೆ. ಇದು 300 mm. ಇದು ಸಹ ನಾವು ಅಸ್ಯೂಮ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಗಿವನ್ ಡಾಟಾದಲ್ಲಿ ಕೊಟ್ಟಿರ್ತಾರೆ. ಕೊಟ್ಟಿಲ್ಲ ಅಂದರೆ ನಾವು ಅಸ್ಯೂಮ್ ಮಾಡ್ಕೋಬೇಕು, 230ಯಿಂದ 300ವರೆಗೂ ಅಸ್ಯೂಮ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟು ನಾವು ಎಫೆಕ್ಟಿವ್ ಹಾರಿಸಾಂಟಲ್ ಸ್ಪ್ಯಾನ್ ಹೇಗೆ ಅದನ್ನು ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ 2.97 ಅಂದರೆ ಗೋಯಿಂಗು ಎಷ್ಟು ಬಂತು? 2.970 ಇದೆ. Okay, going plus 1.6 ಏನಿದೆ ಇದು landing. Okay, 1.6 landing ಇದೆ, ಪ್ಲಸ್ ವಾಲ್ ಇದು bearing 0.3 divided by 2 is equal to 4.72 meter ಬಂತು. ಓಕೆ, ಇದೇನು ಬಂತು ನಮಗೆ? ಎಫೆಕ್ಟಿವ್ ಹಾರಿಸಾಂಟಲ್ ಸ್ಪ್ಯಾನ್ ಬಂತು. ಹಾರಿಸಾಂಟಲ್ ಸ್ಪ್ಯಾನ್ ಈಗ ನೋಡಿ ನಾನು ಹೇಳ್ತೀನಿ ಎಲ್ಲಿಂದ ಎಲ್ಲಿರು ಅಂತೇಳಿ. ಇಲ್ಲಿದೆ ನೋಡಿರಿ ಡಯಾಗ್ರಾಮ್. ಓಕೆ, ಏನಿದೆ ಇದು 5.5 meter by 3.5 meter. ಇದು ರೂಮ್ ಸೈಜ್ ಕೊಟ್ಟಿದ್ದಾರೆ ನಮಗೆ. ಓಕೆ, ಈ ರೂಮಲ್ಲಿ ಇಲ್ಲಿ 1.6 meter width of stair ಮತ್ತು ಇಲ್ಲಿ 1.6 meter width of stair. ಇಲ್ಲಿ 1 ಪಾಯಿಂಟ್ ಮಾಡಿದ್ದೀವಿ ಅಂದರೆ ಇಲ್ಲಿ 1.5 1.6 ಮಾಡಬೇಕಾಗಿತ್ತು. 1.6 1.6 ಉಳಿತು 0.3. ಇದು ಮಿಡ್ಲಲ್ಲಿ ನಾವು ಸ್ಪೇಸಿಂಗ್ ಬಿಟ್ಟಿದ್ದೀವಿ. ಓಕೆ, ಇಲ್ಲಿ ನೋಡಿ ವಿಡ್ತ್ ನಾವೇನು ಇಲ್ಲಿ ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದೀವಿ ಆವಾಗಲೇ, width of stair equal to width of landing. Okay, ಈಗ ಇಲ್ಲಿ ನೋಡಿ width of stair width of landing same ಇದೆ, 1.6 ಮೀಟ್ರ್ ಮತ್ತು 1.6 ಮೀಟ್ರ್. ಗೋಯಿಂಗ್ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಇದು going. Okay, going is equal to 11 into 270 is equal to 2970 mm ಬಂತು. ಓಕೆ, ಇದು ಗೋಯಿಂಗ್ ಪೋರ್ಷನ್. ಇಲ್ಲಿ ನೋಡಿ ಇದು ಏನಂದರೆ plan showing staircase details. ಇಷ್ಟಾಯ್ತಾ? ಇಷ್ಟಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ Okay, thickness of waist slab. Waist ಸ್ಲ್ಯಾಬ್ನ ನಾವಾಗೆ ತೋರಿಸಿದ್ನಲ್ಲ ಡ್ರಾಯಿಂಗಲ್ಲಿ. ಓಕೆ, ಮತ್ತೆ ಯಾರಿಗೆ ಕನ್ಫ್ಯೂಸ್ ಆಗ್ತದೆ, ಮತ್ತೆ ಒಂದು ಸಲ ಸ್ವಲ್ಪ ವಿಡಿಯೋನ ಹಿಂದ್ಗಡೆ ನೋಡಿಕೊಂಡು ಇಲ್ಲಿ ನೋಡಿ ಮತ್ತೆ. Okay, waist slab thickness, assume waist slab thickness is equal to 40 mm per meter, ಅಂದರೆ ರನ್ನಿಂಗ್ ಮೀಟ್ರಲ್ಲಿ. ಓಕೆ, ಈಗ 1 ಮೀಟ್ರ್ ಇತ್ತಂದರೆ 40 mm, 2 ಮೀಟ್ರ್ ಇತ್ತಂದರೆ 80 mm, ಈ ಥರ ನಾವು ಇದು ಮಾಡಬೇಕಾಗುತ್ತೆ, ಕನ್ಸಿಡರ್ ಮಾಡಬೇಕಾಗುತ್ತೆ. ಓಕೆ, ಈಗ ಇಲ್ಲಿ ನೋಡಿ, ಡಿ is equal to ಅಂದರೆ ಥಿಕ್ನೆಸ್ ಡಿ ಡೆಪ್ತ್ ಅಂದರೆ 40 into 4.72, 4.72 ನಮ್ಮದು ಲೆಂತ್ ಬರ್ತಾಯಿದೆ. ಓಕೆ, ಇಲ್ಲಿ ಹಿಂದೆ ನೋಡಿದ್ವಲ್ಲ 4.72. Okay, is equal to 188.8 mm ಅಂತ ಬಂತು. That is nearly equal to 220 ಅಂತ ನಾವು ತೊಗೊಳೋದು ಒಂದು ರೌಂಡ್ ಫಿಗರ್. ಯಾವಾಗಲೂ ಡೆಪ್ತ್ ನಾವು ಸ್ವಲ್ಪ ಜಾಸ್ತಿನೇ ಇಟ್ಕೋಬೇಕು, ಒಂದು 40 mm, 50 mm. Okay, ಈಗ 188 ಬಂದಿದೆಯಲ್ಲ, ನಾವು ಇದನ್ನು 200 ಅದು ಮಾಡ್ಕೊಳ್ಬೋದು, ಬಟ್ ನೋಡೋಣ ಸ್ವಲ್ಪ 220ಗೆ ಹಾಕ್ಕೊಂಡು ಮಾಡಿದರೆ ಇದು ಕರೆಕ್ಟ್ ಬರುತ್ತೆ ಏನೋ ಅಂತ ಕ್ಯಾಲ್ಕುಲೇಷನ್. ಓಕೆ, ಸೇಫ್ ಬರುತ್ತಾ ಅಂತ ನಮ್ಮದು staircase. Okay, next assume 10 mm dia bars and clear cover is equal to 15 mm. Okay, ಇಷ್ಟಾದಮೇಲೆ ಈಗ ಎಫೆಕ್ಟಿವ್ ಡೆಪ್ತ್ನ ಕಂಡು ಹಿಡ್ಕೋಬೇಕು. ಎಫೆಕ್ಟ್ ಇದು ಓವರಾಲ್ ಡೆಪ್ತ್ ಅಂದರೆ ಇದು ಫುಲ್ ಡೆಪ್ತ್. ಈಗ ಎಫೆಕ್ಟಿವ್ ಡೆಪ್ತ್ ಎಷ್ಟು ಬರುತ್ತೆ ಅಂತೇಳಿ, effective depth small d denote ಮಾಡ್ತೀವಿ ಇದಕ್ಕೆ. 220 ಮೈನಸ್ ನಮ್ದೇನು ಡೈ ಆಫ್ the bar ಇದೆ ಇದ್ರದ್ದು ಅರ್ಧ. ಓಕೆ, 10/2 ಮೈನಸ್ ನಮ್ಮದು clear cover. Okay, 200 ಇದು ಕ್ಲಿಯರ್ ಕವರ್ 15 mm ಇದೆ. ಇದೆಲ್ಲ ಮೈನಸ್ ಮಾಡಿದ್ರೆ ನಮಗೆ 200 mm ಸಿಕ್ತು ಎಫೆಕ್ಟಿವ್ ಡೆಪ್ತ್. ಓಕೆ, ಇಷ್ಟೆಲ್ಲ ಡಾಟಾ ಇಸ್ಕೊಂಡು ನಾವು ನೆಕ್ಸ್ಟ್ ಲೋಡ್ ಕ್ಯಾಲ್ಕುಲೇಷನ್ನ ಮಾಡ್ಕೋಬೋದು. ಓಕೆ, ಈಗ ಲೋಡ್ ಕ್ಯಾಲ್ಕುಲೇಷನ್ ನೋಡಿ. ಫಸ್ಟ್ ಲೋಡ್ ಕ್ಯಾಲ್ಕುಲೇಷನಲ್ಲಿ first step dead load of waist slab. ಈಗ ನಾವು ತೋರಿಸಿದಂಗೆ ಅವಾಗೆ ನಾನು ಡಯಾಗ್ರಾಮಲ್ಲಿ ತೋರಿಸಿದೆ ವೇಸ್ಟ್ ಸ್ಲ್ಯಾಬ್. ಓಕೆ, ಆ ವೇಸ್ಟ್ ಸ್ಲ್ಯಾಬ್ದು ನಮ್ಮದು ಡೆಡ್ ಲೋಡ್ ಎಷ್ಟು ಬರ್ತಾ ಇದೆ ಅಂದರೆ 0.22 into 25, ಇದು density. Okay, 25 kilonewton per meter square ಅಂತ ಬರುತ್ತೆ ಇದು. ಇದು ಡೆನ್ಸಿಟಿ ಸ್ಟ್ಯಾಂಡರ್ಡ್ ಇದು. ಈಗ ಕಾಂಕ್ರೀಟ್ದಿದ್ದರೆ ಇದು RCC ಇದ್ದರೆ 25, ಕಾಂಕ್ರೀಟ್ದಿದ್ದರೆ 24 ಅಂತ ಬರುತ್ತೆ. ಓಕೆ, ಒಂದೊಂದು ಮೆಟೀರಿಯಲ್ಸ್ಗೆ ಇದು ಚೇಂಜ್ ಆಗುತ್ತೆ. ಈಗ ನಮ್ಮದು ವೇಸ್ಟ್ ಸ್ಲ್ಯಾಬ್ ಥಿಕ್ನೆಸ್ ಎಷ್ಟು ಬಂತು? 0.22 ಅಂತ ಬಂದಿದೆ. ಇಲ್ಲಿ ನೋಡಿ, ಟೋಟಲ್ ಡೆಪ್ತ್ ನಮ್ಮದು ಎಷ್ಟು ನಾವು ತೊಗೊಂಡಿದ್ವಿ? 220 ಅಂತ ತೊಗೊಂಡಿದ್ವಿ. ಓಕೆ, ಅದನ್ನು ಮೀಟ್ರ್ ಕನ್ವರ್ಟ್ ಮಾಡಿದ್ರೆ 0.22. Okay, 0.22 into 25 ಮಾಡಿದ್ರೆ 5.5 kilonewton per meter square ಅಂತ ಬಂತು. ಈಗ ನೆಕ್ಸ್ಟ್ ಸೀಲಿಂಗ್ ಫಿನಿಶ್, ಇದಕ್ಕೆ ಫಿನಿಶಿಂಗ್ ಇರುತ್ತಲ್ಲ, ಅಂದರೆ ಪ್ಲಾಸ್ಟ್ರಿಂಗ್ ಅದು ಮಾಡಬೇಕಲ್ಲ. ಓಕೆ, 12 mm thick plaster ತೊಗೊಂಡಿದ್ದೀವಿ. ಅದನ್ನು ಮೀಟ್ರ್ ಕನ್ವರ್ಟ್ ಮಾಡಿದರೆ 0.0125 ಬರುತ್ತೆ. ಓಕೆ, ಇಂಟು ಇದ್ರದ್ದು ಡೆನ್ಸಿಟಿ ಎಷ್ಟಂದರೆ ಇದು ಇದ್ರದ್ದು ಇಂಟೆನ್ಸಿಟಿ. ಓಕೆ, ಎಷ್ಟು ಬರುತ್ತೆ ಅಂದರೆ 22 kg kilonewton per meter square ಇದ್ರದ್ದು. ಓಕೆ, ಲೋಡ್ ಇಂಟೆನ್ಸಿಟಿ ಇದನ್ನು ಮಲ್ಟಿಪ್ಲೈ ಮಾಡಿದರೆ ನಮಗೆ 0.3 kilonewton per meter square ಅಂತ ಬಂತಿದ್ರದ್ದು. ಓಕೆ, ಈಗ ನೆಕ್ಸ್ಟ್ ನೋಡಿ, total load on inclined portion. Okay, inclined portion ಅಂದರೆ ಅದೇ ನಾನು ಹೇಳಿದ್ದಲ್ಲ, ಇನ್ಕ್ಲೈನ್ಡ್ ಈ ಥರ ವೇಸ್ಟ್ ಸ್ಲ್ಯಾಬ್ ಯಾವಾಗಲೂ ಇನ್ಕ್ಲೈನ್ಡಲ್ಲೇ ಇರುತ್ತೆ ನಮ್ಗೆ. ಓಕೆ, ತೋರಿಸ್ತೀನಿ ಇಲ್ಲಿ.
ಇಲ್ಲ ನೋಡಿ, ಈ ಇನ್ಕ್ಲೈನ್ ಪೋರ್ಷನ್ ಲೋಡ್. ಓಕೆ, ಈ ಇನ್ಕ್ಲೈನ್ ಪೋರ್ಷನ್ ಲೋಡಿಗೆ ನಾವು ಕ್ಯಾಲ್ಕುಲೇಷನ್ ಮಾಡಿದ್ದು. ಓಕೆ, ಇದರಲ್ಲಿ ನಾವು ರೈಸರ್ಸ್ ಥ್ರೆಡ್ ಅಂತ ಬಿಟ್ಟಿದ್ವಿ, ಆಯ್ತು, ಆಯಿತಾ? ಇದರಲ್ಲಿ ರೈಸರ್ ಥ್ರೆಡ್ ನಾವು ಕನ್ಸಿಡರ್ ಮಾಡಿಲ್ಲ, ಬರೀ ನಾವು ಈ ಪೋರ್ಷನ್ ಅಷ್ಟೇ ಮಾಡಿದ್ದೀವಿ. ಓಕೆ, ಇದು ನೋಡಿ, ಈ ಪೋರ್ಷನ್ ಅಷ್ಟೇ ಸ್ಲ್ಯಾಬಿಂದ ನಾವು ಡೆಡ್ ಲೋಡು ಮತ್ತು ಫಿನಿಶಿಂಗ್ ಮಾಡಿದ್ದೀವಿ. ಓಕೆ, ಆಮೇಲೆ ಈಗ ನೆಕ್ಸ್ಟ್ ನಾವು ಇದ್ರದ್ದು ಈಚ್ ಟ್ರಯಾಂಗಲ್ ಪೋರ್ಷನ್ದು ನಾವು ಡೆಡ್ ಲೋಡು, ಫಿನಿಶಿಂಗ್ ಲೋಡು ಎಲ್ಲನೂ ತಗೊಳ್ಬೇಕು. ಓಕೆ, ಈಗ ನೋಡಿ, total load inclined portion ಎಷ್ಟು? ಡಬ್ಲ್ಯೂ ಒನ್ ಅಂದರೆ 5.8 kilo newton per meter square ಅಂತ ಬಂತು. ಈಗ next load on horizontal portion, ಅದೇ ರೈಸ್ ಥ್ರೆಡ್ ಮೇಲೆ ಬರ್ತದಲ್ಲ ಅದ್ರದ್ದು. ಓಕೆ, ಆವಾಗ W one into under root R square rise square plus thread square divided by thread. Okay, is equal to 5.8 ಇದು ಬಂದಿದೆ ನಮ್ದು ಆಲ್ರೆಡಿ ಇದು ಈ ಲೋಡು. ಓಕೆ, ಮತ್ತು ನಾವು ರೈಸರ್ಸ್ ಎಷ್ಟಂತ ಕನ್ಸಿಡರ್ ಮಾಡಿದ್ದೀವಿ? 156.25 square plus ನಾವು 270 ನಾವು ಥ್ರೆಡ್ ತೊಗೊಂಡಿದ್ದೀವಿ. ಓಕೆ, ಇದ್ರದ್ದು ಸ್ಕ್ವೇರ್ ಡಿವೈಡೆಡ್ ಬೈ 270 ಮಾಡಿದ್ರೆ ನಮಗೆ 6.7 kilo newton per meter square ಅಂತ ಬಂತು. ಓಕೆ, ಇಲ್ಲಿ ಇದು load calculation just for horizontal ಪೋರ್ಷನ್ಗೆ ಆಯ್ತದು. ಈಗ ನೋಡಿರಿ, ನೆಕ್ಸ್ಟ್ ನಾವು ಸ್ಟೆಪ್ದು ವೈಸ್ ಬರಬೇಕಾಗತ್ತೆ. ಓಕೆ, ಇಲ್ಲಿ ನೋಡಿ, ಈಗ dead load of step, dead load of step ಏನಿದೆ? Rise divided by two into rho. Okay, is equal to 0.156 into 25 density divided by two. Okay, ಅವಾಗ ಎಷ್ಟು ಬರುತ್ತೆ ನಮಗೆ? 1.95 kilo newton per meter square ಅಂತ ಬಂತು. ಓಕೆ, ನೆಕ್ಸ್ಟ್ ಇಲ್ಲಿ top finish is equal to 0.3 kilo newton per meter square. ಇದೆಲ್ಲ ಸ್ಟ್ಯಾಂಡರ್ಡ್ ಇರುತ್ತೆ. ಓಕೆ, ಮತ್ತು ಲೈವ್ ಲೋಡ್ ಕೊಟ್ಟಿದ್ದಾರೆ ಆಲ್ರೆಡಿ, ಗಿವನ್ ಅವರೇ ಕೊಟ್ಟಿದ್ದಾರೆ ಕ್ವಶನಲ್ಲಿ 4 kilo newton per meter square ಅಂತೇಳಿ. ಓಕೆ, ಇವಾಗ ಟೋಟಲ್ ಲೋಡ್ ಪರ್ ಮೀಟ್ರ್ ಎಷ್ಟು ಬರುತ್ತೆ? ಎಲ್ಲನೂ ಟೋಟಲ್ ಮಾಡೋಕೆ ಈಗ ಯಾವುದ್ಯಾವುದು? ಇದು ಈ ಲೋಡು ಪ್ಲಸ್ ಈ ಲೋಡು ಪ್ಲಸ್ ಇದು ಟಾಪ್ ಫಿನಿಶ್ ಲೋಡು ಮತ್ತು ಇದು ಲೈವ್ ಲೋಡು, ಇದೆಲ್ಲ ಆ್ಯಡ್ ಮಾಡಬೇಕಾಗತ್ತೆ. ಓಕೆ, ಇದನ್ನೆಲ್ಲ ಆ್ಯಡ್ ಮಾಡಿದರೆ ನಮ್ಗೆ ಎಷ್ಟು ಬರುತ್ತೆ? 12.95 ಬಂತು. ಓಕೆ, ಅಂದರೆ ನಾವು 13 ಅಂತ ಕನ್ಸಿಡರ್ ಮಾಡೋಣ ರೌಂಡ್ ಫಿಗರಾಗಿ. ಮತ್ತು ನೋಟ್ ಏನಪ್ಪ ಅಂದರೆ ಇಲ್ಲಿ in landing portion W 12.95 ಇದಿದೆಯಲ್ಲ, ಎಲ್ಲರದ್ದು ಬಂದಿದೆ ಇದು, ಮೈನಸ್ 1.95 ಆಗುತ್ತೆ. ಯಾಕಂದರೆ ಲ್ಯಾಂಡಿಂಗ್ ಪೋರ್ಷನಲ್ಲಿ ರೈಸ್ ಥ್ರೆಡ್ಡಿಂದ ನಾವು ಲೋಡ್ ಕನ್ಸಿಡರ್ ಮಾಡೋಂಗಿಲ್ಲ. ಈ 1.95 ರೈಸ್ ಥ್ರೆಡ್ ಇದ್ದರೆ ಇರೋದು ನೋಡಿ ಇಲ್ಲಿ. ಹಾಂ, ಡೆಡ್ ಲೋಡ್ ಆಫ್ ಸ್ಟೆಪ್, ಸ್ಟೆಪ್ದು ಸ್ಟೆಪ್ಸಲ್ಲಿ ಇರೋಲ್ಲ, ಅದು ಫ್ಲ್ಯಾಟ್ ಸ್ಲ್ಯಾಬ್ ಇರುತ್ತೆ ಅಲ್ಲಿ ಲ್ಯಾಂಡಿಂಗ್ ಪೋರ್ಷನಲ್ಲಿ ಫ್ಲ್ಯಾಟ್ ಸ್ಲ್ಯಾಬ್. ಸೊ ಅವಾಗ ನಾವು ಅದನ್ನು ಕನ್ಸಿಡರ್ ಮಾಡೋಂಗಿಲ್ಲ. ಅವಾಗ ಎಷ್ಟು ಅದು ಬಿಟ್ಟರೆ ಎಷ್ಟಾಗುತ್ತೆ ಲೋಡ್ ಅಂದರೆ 11 kilo newton per meter. ಇದೇನಿಲ್ಲ, ಬಟ್ ಇನ್ ಡೆಪ್ತಾಗಿ ಕೇಳಿದರೆ ಈ ಥರ ಹೇಳಬೇಕು, ಲ್ಯಾಂಡಿಂಗಲ್ಲಿ ಇದನ್ನು ಮೈನಸ್ ಮಾಡಬೇಕು. ಓಕೆ, ಈ ನೆಕ್ಸ್ಟ್ ಸ್ಟೆಪ್ ಇದ್ರದ್ದಾದ್ಮೇಲೆ ಟೋಟಲ್ ಲೋಡ್ ಬಂತು. ಟೋಟಲ್ ಲೋಡ್ ಬಂದಮೇಲೆ ಈಗ ನಾವು ನೆಕ್ಸ್ಟ್ ಆ ಬಂದಿರೋ ಲೋಡನ್ನು ಫ್ಯಾಕ್ಟರ್ಡ್ ಮಾಡಬೇಕು. Okay, factored load WU. Okay, ಲೋಡನ್ನು factored ಮಾಡಿದರೆ ಯಾವಾಗಲೂ ನಾವು ಫ್ಯಾಕ್ಟರ್ಡ್ 1.5 ಮಾಡಬೇಕಾಗತ್ತೆ ಡಿಸೈನ್ ಸ್ಟೆಪ್ಸಲ್ಲಿ. ಓಕೆ, 1.5 ಇಂಟು 13 ಅಂತ ನಾವು ಕನ್ಸಿಡರ್ ಮಾಡಿದ್ದೀವಿ. ಓಕೆ, ಎಷ್ಟು 12.95 ಬಂದಿತ್ತು, ನಾವು 13 ಅಂತ ಕನ್ಸಿಡರ್ ಮಾಡಿದ್ವಿ. ಇಲ್ಲಿ ಎಷ್ಟು ಬಂತು? 19.5 kilo newton per metre ಅಂತ ಬಂತು. ಓಕೆ, ಫ್ಯಾಕ್ಟರ್ಡ್ ಮೂಮೆಂಟ್. ಓಕೆ, ಇದು ಲೋಡ್ದಾಯಿತು, ಇದು ಮೂಮೆಂಟ್ದಾಯಿತು. Okay, moment MU is equal to WU L square divided by 8. Okay, is equal to ಎಷ್ಟು? WU ಇಷ್ಟು ಬಂತು, 19.5 ಇಂಟು ಎಲ್ ನಮ್ಮದು ಎಫೆಕ್ಟಿವ್ ಸ್ಪ್ಯಾನ್ ನಾವು ಕಂಡುಹಿಡಿದಿದ್ದೀವಿ 4.75, 4.72 ಅಂಥೇಳಿ. ಅದನ್ನು ಹೋಲ್ ಸ್ಕ್ವೇರ್ ಡಿವೈಡ್ ಬೈ 8 ಮಾಡಿದರೆ ನಮಗೆ ಎಷ್ಟು ಬಂತು? ಎಮ್ ಅಂದರೆ ಮೂಮೆಂಟ್ ಎಷ್ಟು ಬರುತ್ತೆ? Factored moment 54.3 kilo newton metre ಅಂತ ಬರುತ್ತೆ. ಓಕೆ, ಈ ನೆಕ್ಸ್ಟ್ ಚೆಕ್ ಮಾಡಬೇಕಲ್ಲ ನಾವು ಡಿಸೈನ್ ಮಾಡಿ ಇದೆಲ್ಲ ಡಾಟಾಸ್ ರಿಕ್ವೈರ್ಮೆಂಟ್ ಆ ಸ್ಟೇರ್ ಕೇಸಿಗೆ ಸೂಟ್ ಆಗುತ್ತೆ ಇಲ್ಲ ಅಂತೇಳಿ. ಓಕೆ, ಈ ಫಸ್ಟ್ ಏನು ಮಾಡಬೇಕು? Check for effective depth. ನಾವು ಥಿಕ್ನೆಸ್ ತೊಗೊಂಡಿದ್ದು, ಆ ಸ್ಟೇರ್ ಕೇಸ್ ಥಿಕ್ನೆಸ್ ತೊಗೊಂಡಿದ್ದು ವೇಸ್ಟ್ ಸ್ಲ್ಯಾಬ್ದು ಅದ್ರದ್ದೆಲ್ಲ ಕರೆಕ್ಟ್ ಇದೆ ಇಲ್ಲ, ಸೇಫ್ ಇದೆ ಇಲ್ಲ ಅಂತೇಳಿ ಚೆಕ್ ಮಾಡೋದು ಫಸ್ಟು. ಅವಾಗೇನು ನಮಗೊಂದು ಫಾರ್ಮುಲಾ ಇದೆ. Okay, MU is equal to MU limit. ಇದು ಕೊಡ್ಬೇಕಲ್ಲಿದೆ IS 456 ನೋಡ್ಕೋಬೋದು. 54.3 into 10 raise 6 is equal to ಇದೆಷ್ಟು? MU ಇಲ್ಲಿ ಬಂದಿದೆ ಆಲ್ರೆಡಿ. ಇದು MU ನಾವು ಎಲ್ಲಿ ಕ್ಯಾಲ್ಕುಲೇಷನ್ ಮಾಡಿದ್ವಿ ಅಂದರೆ ಇಲ್ಲಿದೆ ನೋಡಿರಿ. ಇದು MU value ಇಲ್ಲಿ ಸಬ್ಮಿಟ್ ಮಾಡಿರಿ. MU ಲಿಮಿಟಲ್ಲಿ ಇದು ಫಾರ್ಮುಲಾ ಇದೆ. ಇದು ಸ್ಟ್ಯಾಂಡರ್ಡ್ ಫಾರ್ಮುಲಾ. ಇದು ಕೋಡ್ ಬುಕ್ಕಲ್ಲೂ ಇದೆ, ನೀವು ಬೈಹಾರ್ಟ್ನು ಮಾಡ್ಕೊಳ್ರಿ. ಇದು 0.149 into FCK BD square. Okay, ಈಗ ನಮಗೆ ಬಿ ಗೊತ್ತು. ಬಿ ಎಷ್ಟಿದೆ? 1000 ಅಂದರೆ ಪರ್ ಮೀಟ್ರಿಗೆ ಮಾಡ್ತಾಯಿದ್ದೀವಿ ನಾವು. ಪರ್ ಮೀಟ್ರ್ ಬ್ರೆಡ್ತ್ ಅಂದರೆ ಪರ್ ಮೀಟ್ರ್ ಅಂದರೆ 1000 mm ಬರುತ್ತೆ. FCK ಅಂದರೆ 15 ಇದೆ. ಇಲ್ಲ, ಫಸ್ಟ್ ನಾವು ಈ ಡೆಪ್ತ್, ಈ ಡಿ ವ್ಯಾಲ್ಯೂನ ನಾವು ಫೈಂಡ್ ಔಟ್ ಮಾಡ್ಕೋಬೇಕು ಅಂದರೆ D required is equal to, okay, ಇದು ಈ ವ್ಯಾಲ್ಯೂ ಮೇಲ್ಗಡೆ ಹೋಗುತ್ತೆ, ಈ ವ್ಯಾಲ್ಯೂ ಕೆಳಗಡೆ ಬರುತ್ತೆ. ಇದ್ರ ಕೆಳಗಡೆ ಸ್ವಲ್ಪ ಫಾರ್ಮುಲಾ ಮಾಡಿಫಿಕೇಷನ್ ಮಾಡ್ಕೋಬೇಕು. ಓಕೆ, ಮಾಡಿದ ಮೇಲೆ ಇದು ಡಿ ಸ್ಕ್ವೇರ್ ಇದ್ದಿದ್ದನ್ನು ನಾವು ಇಲ್ಲಿ ಸ್ಕ್ವೇರ್ ಹಾಕ್ಬಿಟ್ವಿ ಆಯ್ತು. ಓಕೆನಾ? ನೆಕ್ಸ್ಟ್ ವ್ಯಾಲ್ಯೂ ಸಬ್ಸ್ಟಿಟ್ಯೂಷನ್ ಮಾಡಬೇಕು. 54.3 into 10 raise 6 divided by 0.149 into FCK ಅಂದರೆ ಗ್ರೇಡ್ ಆಫ್ ಕಾಂಕ್ರೀಟು 15 ಅಂತ ಕೊಟ್ಟಿದ್ದಾರೆ, ಇಂಟು ಬಿ ಅಂದರೆ 1000. ಓಕೆ, is equal to, ಯಾಕಂದರೆ ನಾವೆಲ್ಲ MM ಅಲ್ಲೇ ಮಾಡ್ತಾಯಿದ್ದೀವಿ. ಓಕೆ, ಈಗ ಡಿವೈಡೆಡ್ ಬೈ ಇದು is equal to ಎಷ್ಟಾಗುತ್ತೆ? 155.86 ಬಂತು. That is less than 12, 12, sorry, 200 mm ಆಯಿತು. ಓಕೆ, ಆವಾಗ ನಮಗೆ ಇದು ಓಕೆ ಇದೆ.
ಮಾಡಿರೋದು ಡಿಸೈನು, ನಾವು ತೊಗೊಂಡಿರೋ ಡೆಪ್ತು ಓಕೆ, ಸೇಫ್ ಇದೆ. So d is equal to next 155.86 plus ನಮ್ಮದು ಡಯಾಮೀಟರ್ ಆಫ್ ಸ್ಟೀಲ್ ಎಷ್ಟಿದೆ? 10 ಇದೆ, divide by 2 plus 15. ಇದು ಎಫೆಕ್ಟಿವ್ ಡೆಪ್ತ್ ಬಂತು. ಓಕೆ, ನಾವೀಗ ಓವರಾಲ್ ಡೆಪ್ತ್ ಕಂಡುಹಿಡಬೇಕು. ಅವಾಗ ಎಷ್ಟು ಬಂತು? 175.86 ಬಂತು. ಅದು ನಾವು 180 ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ. ಈಗ 180 ಅಂತ ತೊಗೊಂಡ್ಮೇಲೆ ಮತ್ತೆ ಎಫೆಕ್ಟಿವ್ ಡೆಪ್ತ್ ಎಷ್ಟು ಬರುತ್ತೆ ಅಂತ ಚೆಕ್ ಮಾಡಬೇಕು. Okay, small d is equal to 180 minus ಮತ್ತು ಇಲ್ಲಿ ಪ್ಲಸ್ ಮಾಡಿದ್ವಲ್ಲ, ಅಂದರೆ ಈಗ ನೋಡಿ, ನಾವು ಓವರಾಲ್ ಡೆಪ್ತ್ ಮಾಡುವಾಗ ಪ್ಲಸ್ ಮಾಡ್ಕೊತ ಹೋಗಬೇಕು, ಎಫೆಕ್ಟಿವ್ ಡೆಪ್ತ್ ಮಾಡಬೇಕಾದ್ರೆ ಮೈನಸ್ ಮಾಡ್ಕೊತ ಬರಬೇಕು. Okay, 180 minus 10 by 2 minus 15. ಇದು ಕ್ಲಿಯರ್ ಕವರು, ಇದು ರಿಇನ್ಫೋರ್ಸ್ಮೆಂಟ್ ಡಯಾಮೀಟ್ರದ ಹಾಫ್ ಪೋರ್ಷನ್ನು, ಮತ್ತು ಇದು ನಮ್ಮದು ಓವರಾಲ್ ಡೆಪ್ತ್. ಇದು ಮಾಡಿದರೆ ನಮಗೆ 160 ಎಫೆಕ್ಟಿವ್ ಡೆಪ್ತ್ ಬಂತು. ಓಕೆ, ಇಷ್ಟ ಎಲ್ಲ ಆದಮೇಲೆ ಓಕೆ, ನಮ್ಮದು ಇದು ಡಿಸೈನ್ ಅಂದರೆ ಡೆಪ್ತ್ ನಮ್ಮದು ಕರೆಕ್ಟ್ ಇದೆ. Check for depth is okay. ನಾವು ಕೊಟ್ಟಿರೋ ಥಿಕ್ನೆಸ್ ವೇಸ್ಟ್ ಸ್ಲ್ಯಾಬ್ದು ಇದು ಓಕೆ ಇದೆ. ಓಕೆ, ಏರಿಯಾ ಆಫ್ ರೇನ್ಫೋರ್ಸ್ಮೆಂಟ್. ಈಗ ಏರಿಯಾ ಆಫ್ ರೇನ್ಫೋರ್ಸ್ಮೆಂಟ್ ಎಷ್ಟು ನಾವು ಸ್ಟೀಲ್ ಹಾಕಬೇಕು? ಇದಕ್ಕೊಂದು ಫಾರ್ಮುಲಾ ಇದೆ, ಇದನ್ನು ಕೋಡ್ ಬುಕ್ಕಲ್ಲಿದೆ. ಓಕೆ, ಈ ಕೋಡ್ ಬುಕ್ಕಲ್ಲಿ ಎಲ್ಲ ನಾನು ಲಾಸ್ಟ್ ವಿಡಿಯೋದ ಲಾಸ್ಟಲ್ಲಿ ತೋರಿಸ್ತೇನೆ ಹೇಗೆ ಚೆಕ್ ಮಾಡಬೇಕು ಈ ಫಾರ್ಮುಲಾಸ್ ಅಂತೆಲ್ಲ. Okay, MU is equal to 0.87 into FY into AST into D under root 1 minus AST F into FY divided by BDK F BD FCK. Okay, ಈಗ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಿರಲಿಲ್ಲ. ಓಕೆ, MU value ಇಲ್ಲಿದೆ 0.87, FY ಅಂದರೆ 250 ಕೊಟ್ಟಿದ್ದಾರೆ, ಅಂದರೆ FE 4 FE 4 2 250 ಅಂತ ಕೊಟ್ಟಿದ್ದಾರಲ್ಲ, ಅದೇ ಇದ್ರ value, FY value 250. AST unknown ಇದೆ, ಹಾಕಿ ಇಲ್ಲಿ ಅನ್ನೋನ್ ಹಾಗೆ ಬರೀರಿ. ಡಿ 160 ಇದೆ, ನಾವು ಮಾಡಿದ್ವಲ್ಲ 160. ಮತ್ತು 1 ಮೈನಸ್ AST ನಾವು ಫೈಂಡ್ ಔಟ್ ಮಾಡಬೇಕೀಗ. ಮತ್ತು 250 FY value ಇದೆ, 1000 BD breadth ಅಂದರೆ ನಾವು ಪರ್ ಮೀಟ್ರಿಗೆ ಮಾಡ್ತಾಯಿದ್ವಿ, 1000 mm into 160 mm depth ಇದೆ, FCK 15 ಇದೆ. ಓಕೆ, ಇಷ್ಟೆಲ್ಲ ಮಾಡಿದ್ರೆ ನಮಗೆ ಹಿಂಗೊಂದು ಇಕ್ವೇಷನ್ ಬರುತ್ತೆ. ಓಕೆ, ಅಂದರೆ ಯಾವ ಥರ ಮಾಡಬೇಕು ಅಂದರೆ ನೋಡಿ, ಇದನ್ನು ಅದೇ ಥರ ಬರ್ಕೊಳ್ಳೋದು, ಇದೆಲ್ಲ ವ್ಯಾಲ್ಯೂ. ಓಕೆ, ಇದೆಲ್ಲ ವ್ಯಾಲ್ಯೂನ ಇಂಟು ಮಾಡಿ, ಇದು AST ಅಷ್ಟೇ ಬರ್ಕೊಳ್ಳಿ, ಇದೆಲ್ಲ ವ್ಯಾಲ್ಯೂ ಇಂಟು ಮಾಡಿ, ಇದಕ್ಕೆ ಒಂದು ಸಲ ಮಲ್ಟಿಪ್ಲಿಕೇಶನ್. ಓಕೆ, ಯಾಕಂದರೆ ಈ ಪೋರ್ಷನ್ ಬೇರೆ ಇದೆ, ಈ ಪೋರ್ಷನ್ ಬೇರೆ ಇದೆ. ಇದೆಲ್ಲ ಇಂಟು ಇದಕ್ಕೆ ಮಾಡಿದರೆ ಇದು ಬರುತ್ತೆ. ಓಕೆ, ಈ ವ್ಯಾಲ್ಯೂಸ್ ಬರುತ್ತೆ. ಮತ್ತು ಇದೆಲ್ಲ ಇಂಟು ಈ ಪೋರ್ಷನ್ ಮಾಡಿದರೆ ಈ ವ್ಯಾಲ್ಯೂ ಬರುತ್ತೆ. ಓಕೆ, AST square ಹೆಂಗೆ ಅಂತಂದರೆ ಇಲ್ಲಿ ನೋಡಿ, ಇಲ್ಲೊಂದು AST ಇದೆ, ಇಲ್ಲೊಂದು AST ಇದೆ. ಓಕೆ, ಫಸ್ಟ್ ಇದನ್ನು ಸಾಲ್ಯೂಷನ್ ಮಾಡ್ಕೊಳ್ಳಿ, ಇದನ್ನು ಸಾಲ್ಯೂಷನ್ ಮಾಡ್ಕೊಳ್ಳಿ, ಇವೆರಡು ಮಲ್ಟಿಪ್ಲೈ ಮಾಡಿದರೆ ನಮ್ಗೆ ಇಷ್ಟು ಬರುತ್ತೆ. ಓಕೆ, 3.625 AST square ಬಂತು. ಓಕೆ, ಈಗ ನಾವು ಇಕ್ವೇಷನ್ನಲ್ಲಿ ಏನು ಮಾಡ್ತಾಯಿದ್ವಿ? ಟೇಕಿಂಗ್ ಕಾಮನ್. ಓಕೆ, ಏನು ಮಾಡ್ತಾಯಿದ್ವಿ? 3.625 ಕಾಮನ್ನ ತೆಗಿತಾ ಇದ್ವಿ ಈ AST square. Okay, ಅವಾಗ ಏನಾಯಿತು? ಜಸ್ಟ್ AST ಉಳೀತು, ಮೈನಸ್ ಇದ್ರ ಡಿವೈಡೆಡ್ ಬೈ 3.625 ಮಾಡಿ ಈ ವ್ಯಾಲ್ಯೂ ಬರುತ್ತೆ, ಯಾಕಂದರೆ ಕಾಮನ್ ತೆಗೆದಿದ್ದೀವಿ ನಾವು ಅದನ್ನು ಹೊರಗಡೆ. 9600 AST ಬಂತು. ಪ್ಲಸ್ ಈಗ 54.3ಗೆ ಡಿವೈಡೆಡ್ ಬೈ 3.625 ಮಾಡಿ, ಯಾವಾಗ ಕಾಮನ್ ತೆಗೆದಿದ್ದೀವಿ ಅದನ್ನು, 14.98 ಅಂತ ಬರುತ್ತೆ. ಓಕೆ, Is equal to 0. By solving above equation, AST value ಇಷ್ಟು ಬಂತು. ಇದು ಇಕ್ವೇಷನ್ ಯಾವ ಥರ ಸಾಲ್ವ್ ಮಾಡ್ಬೇಕಂದ್ರೆ ನಾನು ಕ್ಯಾಲ್ಸಿಯಲ್ಲಿ ಹೇಳ್ಕೊಡ್ತೇನೆ ನೋಡಿ ಇಲ್ಲಿ. ಓಕೆ, ಮೊದಲು ರೀಸೆಟ್ ಮಾಡ್ಕೊಳ್ಬೇಕು ಕ್ಯಾಲ್ಸಿನ. ಓಕೆ, ಇಕ್ವೇಷನ್ ಏನಿದೆ? ಓಕೆ, ಇಕ್ವೇಷನ್ ಇಲ್ಲಿ ಸೈಡಿಗೆ ತೋರಿಸ್ತೇನೆ. ಇಕ್ವೇಷನ್ ಏನಿದೆ? ಫಸ್ಟ್ ಏನಿದೆ ನಮ್ಮದು? ಎಕ್ಸ್ ಸ್ಕ್ವೇರ್ ಅಂತ ಇದೆ. ಓಕೆ, ಬ್ರ್ಯಾಕೆಟ್ ಹಾಕಿ. ಫಸ್ಟು ನಮ್ಮದು ಅನ್ನೋನ್ ಇದೆ. ಇದು ಶಿಫ್ಟು, ಇಲ್ಲಿ ಎಕ್ಸ್ ಇದೆ ನೋಡಿ. ಓಕೆ, ಇದು ಶಿಫ್ಟ್ ಹಾಕಿ. ಇದು ಶಿಫ್ಟ್ ಹಾಕಿದ ಮೇಲೆ ಇಲ್ಲಿ ಎಕ್ಸ್ ಇದೆ. ಈ ಎಕ್ಸ್ನ ಪ್ರೆಸ್ ಮಾಡಿ. ಓಕೆ, ಎಕ್ಸ್ನ ಪ್ರೆಸ್ ಮಾಡಿದ ಮೇಲೆ ಇದನ್ನು ಇದನ್ನು ಸ್ಕ್ವೇರ್ ಮಾಡಿ. ಇದಕ್ಕೆ ಸ್ಕ್ವೇರ್ ಇದೆ. ಓಕೆ, ಕ್ಲೋಸ್. ಮತ್ತು ಮೈನಸ್ ಇದೆ, ಮೈನಸ್. ಮತ್ತು ಬ್ರ್ಯಾಕೆಟ್ ಓಪನ್ ಮಾಡಿ. ಮತ್ತೇನಿದೆ? 9600. ಮತ್ತು ನಮಗೆ ಎಕ್ಸ್ ವ್ಯಾಲ್ಯೂ ಇದೆ. ಓಕೆ, ಮತ್ತು ಪ್ಲಸ್ ಇದೆ. ಪ್ಲಸ್ 14.98 into 10 raise 6 ಇದೆ. ಕ್ಲೋಸ್ ಮಾಡಿ. ಮತ್ತು ಇದು ನೋಡಿ, alpha is equal to 0. Okay, 0 ಅಂತ ಇದೆ ಇಲ್ಲಿ. Alpha is equal to 0 ಅಂತ ಇದೆ. ಇದೇ ಥರ ಮಾಡಬೇಕು. ಓಕೆ, ಈಗ ಎರಡು ಸಲ ಶಿಫ್ಟು ಸಾಲ್ವು, ಶಿಫ್ಟು ಸಾಲ್ವ್ ಅಂತ ಪ್ರೆಸ್ ಮಾಡಬೇಕು. ಒಂದು ಸ್ವಲ್ಪ ಟೈಮ್ ಹಿಡಿತದೆ ಆನ್ಸರ್ ಬರೋಕ್ಕೆ, ಅಂದರೆ ಅದು ಸೊಲ್ಯೂಷನ್ ಆಗೋಕ್ಕೆ. ನೋಡಿ, ಎಷ್ಟು ಬಂತು ಎಕ್ಸ್ ವ್ಯಾಲ್ಯೂ ನಮಗೆ? AST value 1960.98 ಅಂತ ಬಂತು. Okay, 1960.86, okay, mm square ಅಂತ ಬಂತು. ಇದು AST ನಮ್ಗೆ ಬಂತು. ಏರಿಯಾ ಆಫ್ ಸ್ಟೀಲ್ ಬಂತು ಎಷ್ಟು? ಓಕೆ, AST ಎಷ್ಟು ಬಂತು? 1960. ಓಕೆನಾ? ಕ್ಯಾಲ್ಸಿಯಲ್ಲಿ ಯಾವ ಥರ ಮಾಡ್ಬೇಕಂತ ತಿಳಿತಾ? ಇಲ್ಲಾಂದರೆ ಒಂದು ಸಲ ರಿವೈಂಡ್ ಮಾಡ್ಕೊಂಡು ನೋಡಿ. ಓಕೆ, ಈಗ ನೆಕ್ಸ್ಟು ಏನಂದರೆ, ಇದಾದಮೇಲೆ ನೆಕ್ಸ್ಟ್ ನಾವು ಮತ್ತೆ ಸ್ಪ್ಯಾನ್ ಸ್ಪೇಸಿಂಗ್ ನೋಡ್ಕೋಬೇಕು. ಓಕೆ, ಸ್ಪೇಸಿಂಗ್ ನಾವು ಕೊಟ್ಟಿರೋ ಸ್ಟೀಲ್ನು ಕರೆಕ್ಟ್ ಇದೆ. So spacing of 10 mm dia bar ಯಾವ ಥರ ಬಿಡಬೇಕು, ಸ್ಪೇಸಿಂಗ್ ಎಷ್ಟು ಬಿಡಬೇಕು, ಇಷ್ಟೇ ಬಿಡಬೇಕು ಅಂತ ಇರುತ್ತಲ್ಲ, ಸೆಂಟರ್ ಟು ಸೆಂಟರ್ ಸ್ಪೇಸಿಂಗ್ ಯಾವ ಥರ ಡಿಸೈಡ್ ಮಾಡ್ತಾರೆ? ಸೊ ಇಲ್ಲಿ ನೋಡಿ, spacing of 10 mm dia bar, okay, is formula ಏನಿದೆ? Pi into d square divided by 4 whole AST into 1000. Okay, ಈಗ ಡಿ ಸ್ಕ್ವೇರ್ ಅಂದರೆ ಇಲ್ಲಿ 10 ಸ್ಕ್ವೇರ್, ನಾವು ಡಯಾಮೀಟರ್ ತೊಗೊಂಡ್ರೆ 10 ಸ್ಕ್ವೇರ್. ಇದು AST value. Okay, ಇಲ್ಲೆಲ್ಲ ಬರುತ್ತೆ. ಇದು AST value, ಇದು ಡಿ ವ್ಯಾಲ್ಯೂ. ಓಕೆ, ಇದು ಡಿ ವ್ಯಾಲ್ಯೂ. ಇಷ್ಟೆಲ್ಲ ನಾವು ಸೊಲ್ಯೂಷನ್ ಮಾಡಿದ್ರೆ ನಮಗೆ 40 mm ಅಂತ ಬಂತು. Okay, therefore provide 10 mm diameter at 40 mm center to center. ಮುಗೀತು. ಮೇನ್ ಡಯಾಮೀಟರ್ ನಮಗೆ 40 mm center to center 10 mm diameter ಕೊಡೋದು. Next, distribution reinforcement. Distribution reinforcement AST is equal to 0.15% of the BD. Okay, BD. ಈಗ ನೋಡಿ, ಡಿಸ್ಟ್ರಿಬ್ಯೂಷನ್ದು ಇದು 0.15%, ಅದು ಪರ್ಸೆಂಟೇಜ್ ರೇಷಿಯೋ ಇರುತ್ತೆ. ಅದರಲ್ಲಿ ಇದು ಕರೆಕ್ಟ್ ಇದೆ. ಓಕೆ, ಈ ವ್ಯಾಲ್ಯೂ ನಾವು ತೊಗೊಳ್ತಿದ್ವಿ. 0.15 divide by 100. ಇದನ್ನು ಪರ್ಸೆಂಟೇಜಿಗೆ ಕನ್ವರ್ಟ್ ಮಾಡೋಕಂದ್ರೆ 100 ಮಾಡಿದ್ವಿ. 1000 B into D 180 ಇದೆ. ಓಕೆ, ಓವರಾಲ್ ಡೆಪ್ತ್ ಹೇಳ್ತಿದ್ವಿ ನಾವು. ಓಕೆ, 180 ಇದೆ. ಅವಾಗ ಎಷ್ಟು ಬಂತು? 270 mm square ಅಂತ ಬಂತು.
ಈ 270ನ ಎಷ್ಟು ಸ್ಪೇಸಿಂಗ್ ಕೊಟ್ಟರೆ ನಮ್ಗೆ ಕರೆಕ್ಟ್ ಆಗುತ್ತೆ ಅಂತ ನಾವು ಇಲ್ಲಿ spacing of the 8 mm bar ಅಲ್ಲಿ ನಾವು main ಬಾರಲ್ಲಿ ನಾವು 10 mm ಹಾಕಿದ್ವಿ, ಡಿಸ್ಟ್ರಿಬ್ಯೂಷನ್ ಬಾರಲ್ಲಿ 8 mm ತೊಗೊಳ್ತಾ ಇದ್ವಿ. ಓಕೆ, ಪೈ ಡಿ ಸ್ಕ್ವೇರ್ ಅಂದರೆ ಡಿ ಅಂದರೆ 8 mm, eight M ಎಮ್ದು whole square divide four. ಇದ್ರದ್ದು ಎಷ್ಟು ಬಂದಿದೆ? 270 ಅಂತ ಬಂತು. ಓಕೆ, ಇಂಟು 1000. ಅವಾಗ ಎಷ್ಟು ಬಂತು ನಮಗೂ? 186.32 ಅಂತ ಬಂತು. ನಾವೇನು ಮಾಡೋಣ? 180 ಅಂತ ತೊಗೊಳ್ಳೋಣ. Okay, 180 mm center to center. So ಇಲ್ಲಿ ಏನು ಮಾಡಬೇಕು? So therefore provide 8 mm bar dia bar at 180 center to center. ಮುಗೀತು ಇಷ್ಟು. ಓಕೆ, ಇಷ್ಟು ಡಿಸೈನ್ ಪಾರ್ಟ್ಸ್. ಓಕೆ, ಅಂದರೆ ಇಷ್ಟು ಕ್ಯಾಲ್ಕುಲೇಷನ್ ಮಾಡಿದರೆ ಅದು ಡಿಸೈನ್ ಹೇಗೆ ಹೇಗೆ ಬರುತ್ತೆ ಅಂತೇಳಿ ಗೊತ್ತಾಗುತ್ತೆ. ಓಕೆ, ಈ ಡಿಸೈನಿಂಗಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು ಯಾವುದನ್ನೆಲ್ಲ ನಾವು ಅಸಂಪ್ಷನ್ ಮಾಡ್ಕೋಬೇಕು. Okay, missing data can assume ಅಂತೇಳಿ ಕ್ವಶನ್ ಪೇಪರಲ್ಲೂ ಬರೆದಿರ್ತಾರೆ. ಓಕೆ, ಕೆಲವೊಂದು ಡಾಟಾಸ್ ನಾವು ಅಸಂಪ್ಷನ್ ಮಾಡ್ಕೊಳ್ಳೇಬೇಕು, ಅದು ಆ್ಯಸ್ ಪರ್ ಸ್ಟ್ಯಾಂಡರ್ಡ್ ಹೇಗಿರುತ್ತೆ ಏನಿಲ್ಲ ಅಂತೇಳಿ. ಓಕೆ, ಈಗೆಲ್ಲ ನೋಡಿದ್ರಲ್ಲ ನೀವು, ಗಿವನ್ ಡಾಟಾಸ್ ಕೊಟ್ಟಿದ್ದರು. ಗಿವನ್ ಡಾಟಾಸ್ ಆದಮೇಲೆ ನೀವು ಫಸ್ಟ್ ಏನು ಮಾಡಿದ್ರಿ? ಹೈಟ್ ಆಫ್ the floor ಮಾಡ್ಕೊಂಡು, ಹೈಟ್ ಆಫ್ the ಫ್ಲೋರಲ್ಲಿ ಫ್ಲೈಟ್ಸ್ನ ಫೈಂಡ್ ಔಟ್ ಮಾಡ್ಕೊಂಡ್ರಿ. ನೆಕ್ಸ್ಟ್ ಅಸ್ಯೂಮ್ ರೈಸು ಮತ್ತು ಥ್ರೆಡ್ ಅಸ್ಯೂಮ್, ನಿಮ್ಗೆ ಗೊತ್ತಿರ್ಬೇಕು ಆ ರೇಂಜ್ ಏನಿರುತ್ತೆ ಅಂತೇಳಿ. ಅದು ಆದಮೇಲೆ ನಿಮಗೆ number of threads, number of rises ಸಿಕ್ಬಿಡುತ್ತೆ. ಅದರಿಂದ ನೀವು ಲ್ಯಾಂಡಿಂಗ್ ವಿಡ್ತು ಮತ್ತು ಗೋಯಿಂಗ್ನ ಕನ್ಸಿಡರ್ ಮಾಡ್ಕೋಬೋದು. ಅದಾದಮೇಲೆ thickness of the waist slab. ಈಗ ವೇಸ್ಟ್ ಸ್ಲ್ಯಾಬ್ ಅಂದರೆ ನಾನು ಒಂದು ವಿಡಿಯೋ ಹಾಕ್ತಾ ಇದು ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಲ್ಲ ವೀಡಿಯೋದಲ್ಲಿ, ಅದರಲ್ಲಿ ನಾನು ತೋರಿಸಿದ್ದೀನಿ ಅದು ಕಾಂಪೊನೆಂಟ್ಸ್ ಆಫ್ the stair ಕೇಸಲ್ಲಿ ವೇಸ್ಟ್ ಸ್ಲ್ಯಾಬ್ ಅಂದರೆ ಏನು ಅಂತೇಳಿ. ಅದು ಆದಮೇಲೆ ಲೋಡ್ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಲೋಡಲ್ಲಿ dead load, live load, finishing load. Live load ಅಂತ ಅವರೇ ಕೊಟ್ಟಿದ್ದಾರೆ. ಓಕೆ, ಲೈವ್ ಲೋಡ್ ಯಾವಾಗಲೂ ಅವರೇ ಕೊಡ್ತಾರೆ. ಡೆಡ್ ಲೋಡ್ನು ನಾವು ಫೈಂಡ್ ಔಟ್ ಮಾಡಬೇಕು. Finishing load as per standard ನಾವು ತೊಗೊಳ್ಬೇಕು. ಇಲ್ಲ ಒಂದೊಂದು ಟೈಮ್ ಅವರೇ ಕೊಟ್ಟಿರ್ತಾರೆ. ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡಿದ್ಮೇಲೆ next check for the depth. Okay, check for the depth ಆದಮೇಲೆ area of the reinforcement, main reinforcement, area of the distribution reinforcement. ಇಷ್ಟನ್ನು ನಾವು ಮಾಡಿದರೆ ನಮ್ಮದು ಸ್ಟೇರ್ ಕೇಸ್ದು ಡಿಸೈನ್ ಕಂಪ್ಲೀಟ್. ಓಕೆ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಮತ್ತು ಅದರ ಮೇಲೆ ನಾನು ಕ್ಲಾರಿಫಿಕೇಷನ್ ಕೊಡ್ತೇನೆ. ಓಕೆ, ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.